ನಮಸ್ತೆ, ಹೇಗಿದ್ದೀರಾ? Welcome back to my new video. ಇವತ್ತು chicken Biriyani ಮಾಡುವ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಕೊತ್ತಂಬರಿ, ಜೀರಿಗೆ ಹಾಕ್ಕೊಂಡೆ, ಮೆಂತೆ ಮತ್ತು ಗರಂ ಮಸಾಲೆ, ಈ ಚಕ್ಕೆ ಲವಂಗ ಅದೆಲ್ಲ ಇರುತ್ತಲ್ವ ಗರಂ ಮಸಾಲದಲ್ಲಿ, ಅದೆಲ್ಲ ಹಾಕ್ಕೊಂಡೆ. ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಅದಾದಮೇಲೆ ಸೊಪ್ಪನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮತ್ತು ಪುದೀನ ಅದನ್ನು ಹಾಕಿ ಈಗ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಓಕೆ, ಅದರ ಜೊತೆಗೆ ನಾವೀಗ ಟೊಮ್ಯಾಟೊ ಹಾಕೋದಿದೆ. ಫಸ್ಟ್ ಅಂದ್ಕೊಂಡ್ವಿ ಇವತ್ತು ನಾವು ಹೊರಗಡೆಯಿಂದ ಬ್ರೋಸ್ಟೆಡ್ ಆ ಥರ ಏನಾದರೂ ತರುವ ಅಂತ, ಬಟ್ ರೀಸೆಂಟಾಗಿ ಹೊರಗಡೆ ಫುಡ್ಡು ತಿಂದಿದ್ವಿ ನಾವು, ಹಾಗಾಗಿ ಬೇಡ ಅಂತ ಹೇಳಿ ಬಿರಿಯಾನಿ ಮಾಡುವ ಅಂತ ಹೇಳಿ ನಾನೇ ಅಂದು ಚಿಕನ್ ತಗೊಂಡು ಈಗ ಇನ್ನು ಇದಕ್ಕೆ ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೇನೆ ಈಗ. ಓಕೆ, ಟೊಮೆಟೊ ಹಾಕಿ ಆದಮೇಲೆ ಗಟ್ಟಿ ಮೊಸರು ಹಾಕಿ ಈಗ ಚೆನ್ನಾಗಿ ಇದನ್ನು ನುಣ್ಣಗೆ ಪೇಸ್ಟ್ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಪೇಸ್ಟ್ ರೆಡಿ ಆಯಿತು. ಇದು ಹಾಗೇ ಇರಲಿ. ಈಗ ನಾನು ಇಲ್ಲಿ ಎಣ್ಣೆ ಮತ್ತು ತುಪ್ಪದಲ್ಲಿ ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಈ ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ, ಸ್ವಲ್ಪ ಬ್ರೌನ್ ಕಲರ್ ಬಂದ ಮೇಲೆ ಚಿಕನನ್ನು ಹಾಕಿ ಫ್ರೈ ಮಾಡಬೇಕು. ಹಾಗೆ ಮಾಡುವಾಗ ನಾವು ಸ್ವಲ್ಪ ಉಪ್ಪು ಮತ್ತು ಅರಶಿನ, ನಾವು ಇದೇ ಅಲ್ವ ಹಾಕೋದು ಮಾಮೂಲಿ, ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ನಿಮಿಷ ಎರಡು ನಿಮಿಷ ಹಾಗೆ ಫ್ರೈ ಮಾಡಿ ಆದಮೇಲೆ ಈ ಮಸಾಲವನ್ನೆಲ್ಲ ಹಾಕ್ಕೊಂಡೆ ನಾನು. ಈಗ ಜಸ್ಟ್ ಅದೇ ಮಸಾಲವನ್ನು ಹಾಕ್ಕೊಂಡೆ, ನೀರೇನು ಸೇರಿಸಲಿಲ್ಲ, ಸ್ವಲ್ಪ ಈ ಹಸಿ ವಾಸನೆ ಎಲ್ಲ ಹೋಗಲಿ ಅಂತೇಳಿ. ಮತ್ತು ಊಟದ ಹೊತ್ತಿಗಾಗುವಾಗ ಈ ಥರ ಒಂದು ಕುಕ್ಕುಂಬರ್ ಮತ್ತು ಕ್ಯಾರೆಟನ್ನು ಇರಲಿ ಅಂಥೇಳಿ ಲೆಮನ್ ಹಾಕಿ ಸ್ಕ್ವೀಸ್ ಮಾಡಿ ರೆಡಿ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ, ಫ್ರೆಶ್ಶಾಗಿ ಬೆಳಗ್ಗಿನ ದಿನ ಸ್ಟಾರ್ಟ್ ಆಗ್ತಾಯಿದೆ ನಮ್ಮದು. ನಿನ್ನೆ ನಾವು ನರ್ಸರಿಯಿಂದ ಕೆಲವು ಪ್ಲ್ಯಾಂಟ್ಸ್ ಎಲ್ಲ ತಂದಿದ್ವಲ್ಲ, ಅದೆಲ್ಲ ಹಾಗೆ ಇಟ್ಟಿದ್ದೆ ನಾನು. ಈಗ ಅದನ್ನೆಲ್ಲ ಸರಿಯಾಗಿ ಸೆಟ್ ಮಾಡೋದಿದೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಈ ಪ್ಲ್ಯಾಂಟ್, ಈ ಫ್ಲವರ್. ಸಣ್ಣ ಬಾಲ್ಕನಿ ನಮ್ಮದು, ಅದರಲ್ಲಿ ಸ್ವಲ್ಪ ಗಿಡ ಇಡುವ ಅಂತ ಲಾಸ್ಟ್ ಇಯರ್ ಇತ್ತು, ಅದೆಲ್ಲ ಊರಿಗೆ ಹೋಗುವಾಗ ಸತ್ತೋಯಿತು ಕೆಲವು ಗಿಡಗಳೆಲ್ಲ. ಹಾಗಾಗಿ ಅದೇ ಪ್ರಾಬ್ಲಮ್ ಇಲ್ಲಿ. ನಾವು ತರಲಿಕ್ಕೆ ಎಷ್ಟು ಬೇಕಾದರೂ ತರ್ಬೋದು, ಬಟ್ ಊರಿಗೆ ಹೋಗೋ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ತುಳಸಿ ಗಿಡ ಎಲ್ಲ ಒಂದೆರಡು ಮೂರು ವರ್ಷ ಬಂತು, ಊರಿಗೆ ಹೋಗುವಾಗ ಟೈಮಲ್ಲೂ ಅದಕ್ಕೆ ನೀರು ಬೀಳೋ ಥರ ಏನೇನೋ ಮಾಡಿ ಒಂದಿನ ಒಂದು ಸಲ ಒಳಗಡೆ ಎಲ್ಲ ಇಟ್ಟು ಮಾಡಿದ್ವಿ. ಬಟ್ ಅದು ಲಾಸ್ಟ್ ಮೊನ್ನೆ ಹೋಗಿ ಬರುವಾಗ ಅದು ಇದಾಯಿತು, ಸತ್ತೋಯ್ತು ಆ ಪ್ಲ್ಯಾಂಟ್. ಹಾಗಾಗಿ ಇವತ್ತೀಗ ನಾನು ಈ ಪ್ಲ್ಯಾಂಟ್ ಇದೆಲ್ಲ ಅದರ ಪಾಟ್ ಚೇಂಜ್ ಮಾಡುವ ಅಂಥೇಳಿ ಈಗ ಫಸ್ಟ್ ಕ್ಲೀನ್ ಮಾಡ್ಕೊಳ್ಬೇಕು, ಆಮೇಲೆ ಪಾಟ್ ಎಲ್ಲ ಚೇಂಜ್ ಮಾಡುವ ಅಂತ ಕೆಲಸ ಮಾಡ್ತಾಯಿದ್ದೇನೆ ಅದರದ್ದು.
ನೋಡಿ ನಮ್ಮ ಪ್ಲ್ಯಾಂಟ್ಸ್ ಎಲ್ಲ ಹೇಗೆ ಆಗಿದೆ ನೋಡಿ. ಇಲ್ಲಿ ಒಂದು ಎರಡು ಮೂರದ್ದೆಲ್ಲ ಚೇಂಜ್ ಮಾಡಿ ಆಯಿತು ಪಾಟ್. ಇನ್ನು ಆ ಫ್ಲವರ್ ಪಾಟ್ಸಿಗೆ ನನ್ನ ಹತ್ರ ಬೇರೆ ಪಾಟ್ ಇಲ್ಲ, ಸ್ವಲ್ಪ ದೊಡ್ಡದು ಅದಕ್ಕೆ ಅರೇಂಜ್ ಮಾಡಬೇಕು. ಓಕೆ, ಸದ್ಯಕ್ಕೀಗ ಒಂದು ಮೂರದ್ದು ಚೇಂಜ್ ಮಾಡಿಕೊಂಡೆ. ಇಲ್ಲಿದ್ದು ಮಣ್ಣು ನೋಡಿ, ಇದೊಂಥರ ಕಪ್ಪು ಕಲರ್ ಇದೆ ಅಲ್ಲ. ಇಲ್ಲಿ ಮಣ್ಣು ಅಂದರೆ ನರ್ಸರಿಯಲ್ಲಿ ಇದೇ ಕೊಡ್ತಾರೆ, ಒಂಥರ ಗೊಬ್ಬರ ಅದು, ಮಣ್ಣು ಅಂತಲ್ಲ, ಬಟ್ ಇಲ್ಲಿ ಇದೇ ಸಿಗೋದು. ಎಕ್ಸಾಕ್ಟ್ ನಮ್ಮ ಊರಿನ ಥರ ಮಣ್ಣು ಆ ಥರ ಸಿಗೋದಿಲ್ಲ. ಇದಕ್ಕೆಲ್ಲ ಈಗ ಸ್ವಲ್ಪ ನೀರು ಹಾಕುವ. ಅಂತೂ ಪ್ಲ್ಯಾಂಟ್ಸ್ ಎಲ್ಲ ಮನೆಯಲ್ಲಿದ್ದರೆ ಉಂಟಲ್ಲ, ಒಂಥರ ಫೀಲ್ ಆಗೋದೇ ಒಂಥರ ಅದು ಖುಷಿ ಆಗ್ತದೆ, ಒಂಥರ ಫ್ರೆಶ್ ಫೀಲ್ ಆಗ್ತದೆ. ಆ ಥರ ವೆದರಿಗೆ ತುಂಬ ಕೂಲ್ ಕೂಲ್ ಆಗ್ತದೆ, ಖುಷಿ ಅನ್ನಿಸ್ತದೆ ಹೊರಗಡೆ ಬಂದು ನೋಡಲಿಕ್ಕೆಲ್ಲ. ನಮಸ್ತೆ, ಹೇಗಿದ್ದೀರಾ? Welcome back to my new video. ನಮ್ಮದು ಆಯಿತು planting ಇದೆಲ್ಲ ಕೆಲಸ ಎಲ್ಲ ಮಾಡಿ ಆಯಿತು, ಗಿಡ ಎಲ್ಲ ನೆಟ್ಟಾಯಿತು, ಪಾಟ್ ಚೇಂಜ್ ಮಾಡಿ ಎಲ್ಲ ಆಯಿತು ಅಲ್ವಾ ದಿಶಾನ್? ದಿಶಾನ್ ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದ್ದಾನೆ. ಅದೇ ತಂಚಮ್ಮನೆ ಅನ್ಪನೆ ಹಾಗೆಲ್ಲ. ಈಗ ಇವರಿಗೆ ಒಂದು ಸ್ವಲ್ಪ ಸ್ಟೀಮ್ ಕೊಡಬೇಕು. ಸ್ಟೀಮ್ ಇದು ನೆಬಿನೈ ನೆಬಿನೈಸ್ ಅಲ್ಲ, ಸ್ಟೀಮ್ ಮಾಡಿಸಬೇಕು. ಪುದೀನ ಸೊಪ್ಪು ಹಾಕಿ ಸ್ವಲ್ಪ ಮಕ್ಕಳಿಗೆ ಮಾಡಿಸುವಾಗ ಸ್ವಲ್ಪ ದೂರದಲ್ಲಿಟ್ಟು ನಾವು ಇದು ಸ್ಟೀಮ್ ತಗೊಳ್ಬೇಕು, ಅದೆಲ್ಲ ತಾಗಬಾರ್ದು ಅವರಿಗೆ, ಹಾಗೆ ಮಾಡಬೇಕು. ಅವನಿಗೆ ಸ್ವಲ್ಪ ನೋಸ್ ಬ್ಲಾಕ್ ಆಗದಾಗೆ ಆಗಿದೆ, ಅದಕ್ಕೋಸ್ಕರ.
ನೀರೀಗ ಚೆನ್ನಾಗಿ ಕುದಿಯುವಾಗ ವಾಶ್ ಮಾಡಿದಂತಹ ಪುದೀನ ಸೊಪ್ಪನ್ನು ಹಾಕ್ಕೊಂಡೆ. ಈಗ ಇವನನ್ನೀಗ ಕರ್ಕೊಂಡು ಬರಬೇಕು. ಒಂದು ಮೂಲೆಯಲ್ಲಿ ಆಟ ಆಡ್ತಾ ಇದ್ದಾನೆ. ಅವನನ್ನು ಇಲ್ಲಿ ಕೂರಿಸೋದೇ ಒಂದು ಸಾಹಸ ನನಗೆ, ಕುತ್ಕೊಳ್ಳೋದಿಲ್ಲ ಅವನಿದಕ್ಕೆ. ಇದು ಇಷ್ಟೇ ಇಲ್ಲ ಅವನಿಗೆ ಸ್ಟೀಮ್. ಬಟ್ ಜಾಗ್ರತೆ ಮಾಡಿ, ನೀವೇನಾದರೂ ಸ್ಟೀಮ್ ಕೊಡ್ತೀರಾ ಅಂದರೆ ಕಂಟಿನ್ಯೂಸ್ ಕೊಡಬೇಡಿ ಯಾವಾಗಲೂ. ಅಪರೂಪಕ್ಕೆ ಈ ಥರ ನೋಸ್ ಬ್ಲಾಕ್ ಏನಾದರೂ ಆಗಿದ್ದರೆ ಚಳಿ ಟೈಮಲ್ಲಿ ಆಗ್ತದೆ ಹೆಚ್ಚಾಗಿ. ಆಗ ನೀವು ಕೂಡ ಜೊತೆಗೆ ಕೂತು ಮಕ್ಕಳನ್ನು ಸ್ಟೀಮ್ ಕೊಡಿ. ಜಾಸ್ತಿ ಹತ್ತಿರ ಬೇಡ, ಸ್ಟೀಮ್ ಬರುವಾಗ ಜಾಸ್ತಿ ಹತ್ತಿರ ಕೂತ್ಕೊಳ್ಳಿಸಬೇಡಿ. ಜಸ್ಟ್ ಈ ಥರ ಒಂದು ಕವರ್ ಮಾಡಿಟ್ಟರೆ ಅದು ಕವರ ಇದು ಫುಲ್ ನಿಮಗೆ ಸ್ಟೀಮ್ ಬರ್ತಾ ಇರ್ತದೆ. ಮಕ್ಕಳು ಸ್ವಲ್ಪ ದೂರದಲ್ಲಿ ಕೂತ್ರೆ ಕೂಡ ಅದರ ಸ್ಟೀಮ್ ಅವರಿಗೆ ಸಿಗ್ತದೆ. ಓಕೆ, ಜಾಸ್ತಿ ಹತ್ತಿರ ಬಗ್ಗುದೆಲ್ಲ ಬೇಡ. ಹಾಗೂ ಬಗ್ಗಬೇಕು ಅಂತ ಏನಾದರೂ ಇದ್ದರೆ ಅವರ ಕಣ್ಣಿಗೆ ಒಂದು ಬಟ್ಟೆ ಏನಾದರೂ ತೆಳು ಇದ್ದು ಕಟ್ಟಿ ಸ್ವಲ್ಪ ಬಗ್ಗಿಸಿ ಆ ಥರ ಮಾಡಿ. ಓಕೆ, ಇಲ್ಲಾಂದರೆ ದೂರದಲ್ಲೇ ಕೂರಿಸಿ ಸಾಕಾಗ್ತದೆ. ನೋಡಿ, ಅವನಿಗೆ ಆಯಿತು ಅಷ್ಟೇ. ಒಂದು ಎಷ್ಟು ಐದು ನಿಮಿಷ ಸಹ ಕೂತ್ಕೊಳ್ಳಿಲ್ಲ ಸ್ಟೀಮಿಗೆ ಅಷ್ಟೇ ಅವನು. ಅದರಲ್ಲಿ ಸಹ ಒಳಗಡೆ ಎಲ್ಲ ಬ್ಯಾಟಲ್ಲಿ ಎಲ್ಲ ಆಟ ಆಡ್ತಾ ಇದ್ದ, ಸುಮ್ಮನೆ ಕೂತ್ಕೊಳ್ಳಿಲ್ಲ. ಮತ್ತು ಈಗ ನಾನು ನೆಕ್ಸ್ಟ್ ಸ್ವಲ್ಪ ಸ್ಟಡಿ ಮಾಡಿಸುವ ಅಂತ. ಇನ್ನು ನಾಳೆ ಸ್ಕೂಲ್ ಉಂಟು, ಇವರಿಗೆ ಟೆಸ್ಟ್ ಇರ್ತಾ ಇರ್ತದೆ. ನಮಗೆಲ್ಲ ಇಷ್ಟ ಇರಲಿಲ್ಲ. ನಾವೊಂದು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಈ ಇದು ಸೆಂಟೆನ್ಸ್ ಮೇಕಿಂಗ್ ಅದು ಇದೆಲ್ಲ ಇತ್ತು. ಬಟ್ ಇಲ್ಲಿ ಕಿಂಡರ್ ಗಾರ್ಡನಿಗೆ ಮಕ್ಕಳಿಗೆ ಇರ್ತದೆ. ಅವ್ರದ್ದು C B S C syllabus ಅಲ್ವಾ, ಸ್ವಲ್ಪ ಟಫ್ ಇರ್ತದೆ. ಈಗಲೇ ಸ್ವಲ್ಪ ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸಿ ಮಕ್ಕಳು ಕಲಿತ್ರೆ ಮತ್ತು ಅವರಿಗೆ ಸ್ವಲ್ಪ ದೊಡ್ಡವರಾಗ್ತಾ ಹೈಯರ್ ಕ್ಲಾಸಿಗೆಲ್ಲ ಹೋಗುವಾಗ ಈಸಿ ಆಗ್ತದೆ. ಬಟ್ ಅವ್ರು ಕೇಳಬೇಕಲ್ಲ, ಅವರಿಗೆ ಯಾವಾಗ ಮನಸ್ಸು ಇದು ತೋರ್ತದ ಆವಾಗ ಬಂದು ಕೂತ್ಕೊಳ್ತಾರೆ. ನಾವು ಫ್ರೀ ಇದ್ದೇವೆ ಅಂದರೆ ಅವರು ಬರೋದಿಲ್ಲ. ಸೊ ಹಾಗೂ ಹೀಗೆ ಮಾಡಿ ಸ್ವಲ್ಪ ಬ ಸ್ವಲ್ಪ ಕ್ವಶನ್ ಕೇಳ್ತೇನೆ ಅಂತ ಹೇಳ್ತಾ ಇದ್ದೆ. ಅವನು ಸೈಕಲಲ್ಲಿ ಆಟ ಆಡ್ತಾ ಕೇಳ್ತಾ ಕೇಳು ಅಂತ ಹೇಳ್ತಾ ಇದ್ದ. ಹಾಗೆ ಎಲ್ಲ ಆಗ್ತಾಯಿತ್ತು ಇವತ್ತಿನ ದಿನ ನಮ್ಮದು. ಮತ್ತು ಮಕ್ಕಳ ಜೊತೆ ಇಡೀ ದಿನ ನಾವಿರೋದು ಅದು ಈಸಿನಾ, ಸುಲಭನಾ, ಕಷ್ಟನಾ ಅಂದರೆ ಇದು ಕ್ವಶನಿಗೆ ಆನ್ಸರೇ ತುಂಬ ಕಷ್ಟ ಇದೆ. ಓಕೆ, ಯಾಕಂದರೆ ಮಕ್ಕಳ ಜೊತೆ ಇಡೀ ದಿನ ಇರೋದು ಅದು ಈಸಿನೂ ಅಲ್ಲ, ಕಷ್ಟನೂ ಅಲ್ಲ. ಮಕ್ಕಳಿಗೆ ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್ ಇರ್ತದೆ. ಅವ್ರು ದಿನ ಪೂರ್ತಿ ಅಂದರೆ ಸ್ವಲ್ಪ ಹೊತ್ತು ಖುಷಿಯಲ್ಲಿ, ಸ್ವಲ್ಪ ಹೊತ್ತು ಬೇಜಾರ, ಅಳು, ನಗು, ಕಿರಿಕಿರಿ ಎಲ್ಲ ಮಿಕ್ಸ್ ಆಗಿರ್ತದೆ. ಅವರು ಸಣ್ಣವರೇ ಇರಲಿ ಅಲ್ಲ ಸ್ವಲ್ಪ ದೊಡ್ಡದವ ದೊಡ್ಡವರಾಗಿರಲಿ, ಅಟ್ಲೀಸ್ಟ್ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೆ ಮೋಸ್ಟ್ಲಿ ಈ ಥರ ಮಾಡ್ತಾ ಇರ್ತಾರೆ. ದಿನ ಊಟಕ್ಕೆ ದಾಲ್ ಸಾರು ಅಂದರೆ ಬೆಳಿಗ್ಗೆನೆ ಮಾಡಿದ್ದೆ, ಈಗ ಸ್ವಲ್ಪ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಎರಡು ಮೊಟ್ಟೆ ಬೇಯಲಿಕ್ಕೆ ಹಾಕಿದ್ದೇನೆ, ಅದು ಪೆಪ್ಪರ್ ಇದು ಮಾಡಬೇಕು. ಹಾಗೆಯೇ ಬಾಯ್ಲ್ಡ್ ರೈಸ್ ಇದು ಬೆಳಿಗ್ಗೆ ಮಾಡಿಕೊಂಡಿದ್ದೆ, ನನ್ನ ಹಸ್ಬೆಂಡಿಗೆ ಇದು ಟಿಫಿನ್ ಕೊಡಲಿಕ್ಕಿತ್ತು, ಅದಕ್ಕೆ ಈಗ ನಮಗೋಸ್ಕರ ಈಗ ಬಿಸಿ ಮಾಡಿಕೊಂಡೆ ಮತ್ತೆ. ಸೊ ಅಷ್ಟೇ. ಇವರಿಗೆ ಎಗ್ ಬೇಡ ಅಂತೆ, ಅದು ಬೇಡ ಇದು ಬೇಡ, ಹಾಗೆಲ್ಲ ಭಾರಿ ಉಂಟು ಸಮಸ್ಯೆ ಅಲ್ಲ ನಮ್ಮ. ಹಾಂ, ಸಮಸ್ಯೆ ನಮ್ಮದು ಭಾರಿ ಉಂಟು. ಹಾಗೆ ನೋಡಿ, ಸಣ್ಣ ಮಗುವನ್ನು ಎತ್ಕೊಂಡದ್ದು ಇವತ್ತು.
ಹಾಗೆ ಇನ್ನು ಊಟ ಎಲ್ಲ ಮಾಡಿ ಅಷ್ಟೇ, ಊಟ ಎಲ್ಲ ಮಾಡಿ ಮತ್ತೆ ನೋಡಬೇಕೇನೆಲ್ಲ ಇವತ್ತಿನ ಮತ್ತೆ ಪ್ಲ್ಯಾನ್ಸ್ ಎಲ್ಲ ಏನು ಅಂತ. ಸೊ ಇವತ್ತಿನ ವೀಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗುವ. Okay, bye, take care.